ನಿರ್ಮಿಸಿಕೊಂಡಿರುವ ಅನುಭವದಾರರಿಗೆ ಪರಿಹಾರದ ಹಣ ನೀಡಿ ಆದೇಶ ಗಾಳಿಗೆ ತೂರಿ ಕರ್ತವ್ಯ ಲೋಪವೆಸಗಿರುವ ಬೇಲೂರು ಎಡಬ್ಲ್ಯೂ ಇಂಜಿನಿಯರ್ ಅವರನ್ನ ಸೇವೆಯಿಂದ ವಜಾಗೊಳಿಸಲು ಆಗ್ರಹಿಸಿ ತಿರುಮನಹಳ್ಳಿ ಗ್ರಾಮಸ್ಥರು ಡಿಸಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎತ್ತಿನ ಹೊಳೆ ನೆಪದಲ್ಲಿ ನಯವಂಚಕ ಇಂಜಿನಿಯರ್ಗಳಿಗೆ, ನಯವಂಚಕ ಇಂಜಿನಿಯರ್ಗಳಿಗೆ.
ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರದ ಅಧೀನ ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ರವರು ಮನೆ ನಿರ್ಮಿಸಿಕೊಂಡಿರುವ ಅನುಭವದಾರರಿಗೆ ಪರಿಹಾರದ ಹಣವನ್ನು ಆರ್ಟಿಜಿಎಸ್ ಮಾಡಿ ತಕ್ಷಣ ಅವರ ಮನೆ ಮಾಲೀಕರ ಖಾತೆಗೆ ಹಣ ಹಾಕಬೇಕೆಂದು ಲಿಖಿತ ರೂಪದಲ್ಲಿ ಆದೇಶ ಮಾಡಿದ್ದರೂ ಸಹ ಆದೇಶವನ್ನು ಗಾಳಿಗೆ ತೂರಿ ಕರ್ತವ್ಯ ಲೋಪ ಎಸಗಿರುವ ಜಾತಿವಾದಿ ಬೇಲೂರು ಎಡಬ್ಲ್ಯೂ ಪ್ರಕಾಶ್ ಮತ್ತು ಇಂಜಿನಿಯರ್ ಈರಯ್ಯ ಅವರನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ತಿರುಮನಹಳ್ಳಿ ಗ್ರಾಮದ ಶಿವಕುಮಾರ್, ರವೀಂದ್ರ, ನಂದಿನಿ, ಚೈತ್ರ, ಹರೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ತಿರುಮಲಹಳ್ಳಿ ಶಿವಕುಮಾರ್ ಅಂತೇಳಿ, D S S leader, Belur taluk, Hassan ಜಿಲ್ಲೆ, ಅಡಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುತ್ತೆ.
ತಿರುಮನಹಳ್ಳಿ ಗ್ರಾಮದಲ್ಲಿ.
ಅಲ್ಲಿ ಎತ್ತಿನಹೊಳೆ ಪ್ರಾಜೆಕ್ಟ್ ಹೋಗ್ತಾ ಇದೆ, ಕಾಮಗಾರಿ ಕೆಲಸ ಮಾಡ್ತಾ ಇದ್ದಾರೆ. ಆ ನಮ್ಮದು ನಮ್ಮ ಜಾಗ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಸುಮಾರು ಐದು ಎಕರೆ ಇಪ್ಪತ್ತೈದು ಕುಂಟೆ ಸ್ವಾಧೀನ ತಗೊಂಡಿದ್ದಾರೆ ಕಾಮಗಾರಿಗೋಸ್ಕರ. ಅದರಲ್ಲಿ ಕೆಲಸ ಮಾಡೋದಕ್ಕೆ ನಾವು ಸರ್ಕಾರಕ್ಕೆ ಏನು ಎಗೇನೆಸ್ಟ್ ನಿಲ್ತಾ ಇಲ್ಲ. ಬಟ್ ಏನಪ್ಪ ಯಾಕೆ ಧರಣಿ ಮಾಡ್ತಾ ಇದೀವಿ ಅಂತ ಅಂದ್ರೆ, ವಾಸವಾಗಿದ್ವಿ ಇಲ್ಲಿ. ಆ ಸರ್ವೆ ನಂಬರ್ಲಿ ನಾವು ಅನಾದಿ ಕಾಲದಿಂದ ವಾಸವಾಗಿದ್ವಿ. ಅಲ್ಲಿ ಪ್ರೆಸೆಂಟ್ ಮನೆಗಳಿದೆ, ಆ ಮನೆಗಳಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಸರ್ಕಾರದ ಮುಖ್ಯ ಅಧೀನ ಕಾರ್ಯದರ್ಶಿ ಶ್ರೀನಿವಾಸ್ ಎ ಅಂತ ಹೇಳಿ ಅವರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅದು ಆರ್ ಟಿ ಜಿ ಎಸ್ ಮಾಡಿ ಮೂರು ದಿವಸದೊಳಗೆ ಅಮೌಂಟ್ ಹಾಕಬೇಕು ಅಂತ ಹೇಳಿ. ಇವರು ಪರಿಶಿಷ್ಟ ಜಾತಿಯ ಮನೆಗಳಿಗೆ ಒಂದಕ್ಕೂ ಕೂಡ ಮನೆ ಇದು ದುಡ್ಡು ಹಾಕಿಲ್ಲ. ಇದರಿಂದ ಬೀದಿ ಪಾಲಾಗ್ತಾ ಇದೀವಿ. ಮತ್ತೆ ಏನಾಗ್ತಾ ಇದೆ ಅಂದ್ರೆ, ಸರ್ಕಾರ ನಿಯಮ ಏನೇ ಹೇಳ್ತದೆ ಅಂದ್ರೆ, ಪುನರ್ವಸತಿ ಕಲ್ಪಿಸಿದ ನಂತರ ಮನೇನ ಕೆಲಸ ಮಾಡಬೇಕು ಅಂತ ಹೇಳುತ್ತೆ, ಕೆಲಸ ಮಾಡಿ ಅಂತ ಹೇಳುತ್ತೆ.
ಕೆಲಸ ಮಾಡಿ ಅಂತ ಹೇಳುತ್ತೆ.
ಇವರು ಅದನ್ನೆಲ್ಲ ನಿಯಮನೆಲ್ಲ ಗಾಳಿಗೆ ತೂರಿ, ಎಡಬಲ್ಲಿ ಇಂಜಿನಿಯರು ಪ್ರಕಾಶ್ ಅಂತಕ್ಕಂಥವ್ರು ಇಡೀ ನಿಯಮನೆಲ್ಲ ಗಾಳಿಗೆ ತೂರಿ ದಲಿತ ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ತಕ್ಷಣ ಆ ಮನೆಗಳು ಏನಿದೆ ಅವಕ್ಕೆ ಹಣ ಹಾಕಬೇಕು. ಮತ್ತೆ ಅಲ್ಲಿ ಕಾಮಗಾರಿನ ದಯವಿಟ್ಟು ಹಣ ಹಾಕೋರ್ಗೆ ನಿಲ್ಸಬಾರದು, ನಿಲ್ಸ್ಬ ನಿಲ್ಲಿಸ್ಬೇಕು.
ನಿಲ್ಸ್ಬೇಕು.
ಯಾಕಂತಂದ್ರೆ ಈಗಾಗಲೇ ಒಂದು ನಾಯಿ ಸತ್ತೋಗಿದೆ, ಮತ್ತೆ ಡೈನಾಮ್ಗಳು ಸಿಡಿಸ್ತಾ ಇದ್ದಾರೆ ಅಲ್ಲಿ.
ಮನೆ ಬರ್ತದೆ, ಗೋಡೆಗಳು ಬಿರುಕು ಬಿಡ್ತವೆ.
ಯಾವುದೇ ಒಂದು ರಕ್ಷಣೆ, ಮನೆ ಮೇಲೆ ಕಲ್ಲೆಲ್ಲ ಬೀಳ್ತವೆ, ಅಲ್ಲಿ ಗೋಡೆಗಳೆಲ್ಲ ಬಿರುಕು ಬೀಳ್ತಾ ಇದೆ, ಮತ್ತೆ ಅಲ್ಲಿ ಮುದುಕರೆಲ್ಲ ಓಡಾಡ್ತಾರೆ, ಶಾಲಾ ಮಕ್ಕಳು ಓಡಾಡ್ತಾರೆ. ಇದರಿಂದ ನಾವು ಜಿಲ್ಲಾಡಳಿತಕ್ಕೆ ಮನವಿ ಕೊಡ್ತಾ ಇದೀವಿ, ತಕ್ಷಣ ಮನೆಗೆ ದುಡ್ಡು ಹಾಕ್ಬೇಕು. ಮತ್ತೆ ಅವ್ರು ಸಂಬಂಧಪಟ್ಟ ಇಂಜಿನಿಯರ್ ಯಾರಿದ್ದಾರೆ ಈರಯ್ಯ ಮತ್ತೆ ಪ್ರಕಾಶ್ ಅವ್ರನ್ನ ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೀನಿ.